ಪುಣ್ಯಕೋಟಿ ಹಸು ತಾನು ಕೊಟ್ಟ ಭಾಷೆಗೆ ತಪ್ಪಬಾರದು ಅಂತ ಹುಲಿ ಹತ್ರ ಹೋಯಿತು. ಆದರೆ ಹುಲಿ ಬೆಟ್ಟದಿಂದ ಹಾರಿ ನೆಗೆದು ಪುಣ್ಯಕೋಟಿ ತಿಂದು ಹಾಕ್ಬಿಡ್ತು. ನಾನೇ ಬರೆದ ಒಂದು ಸಣ್ಣ ಕತೆ. ಅದು ಯಾಕೆ ಹಾಗೆ ಅಂದ್ರೆ, ಪುಣ್ಯಕೋಟಿ ಹಳೆ ಕಾಲದ್ದು, ಹುಲಿ ಹೊಸ ಕಾಲದ್ದು. ಪುಣ್ಯಕೋಟಿ ಮಾಡಿದ್ ಸರಿನಾ, ಹುಲಿ ಮಾಡಿದ್ ಸರಿನಾ ಅಂತ ನಾವು ಬುದ್ಧಿಜೀವಿಗಳು, ಚಿಂತಕರು, ಮೇಧಾವಿಗಳೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಹುಲಿ ಮಾಡಿದ್ ಸರಿ, ಅರೇ ತಿನ್ನೋದಾದ ಸ್ವಭಾವ ಅಪ್ಪ ತಿಂದಿದೆ ಅಂತ ಬುದ್ಧಿವಂತ ಹೇಳ್ತಿದ್ದಾರೆ. ಸತ್ಯ ಎಲ್ಲೋ ಸಿಕ್ಕಾಕೊಂಡಿದೆ. ಬಂಧುಗಳೇ, ಒಂದು ವಿಚಿತ್ರದ ಸಂಗತಿ ಹೇಳ್ಬೇಕು ನಿಮಗೆ. ನಾನು ಈಗ ನನ್ನ ಸ್ನೇಹಿತರ ಜೊತೆ ಕಲಾವಿದ ಅಂತ ನಿಂತಿದ್ದೇನೆ. ಕಲಾವಿದರಿಗೆ ಮಾತ್ರ ಒಂದು ವಿಶೇಷವಾದ ಶಕ್ತಿ ಇದೆ ಪ್ರಪಂಚದಲ್ಲಿ, ಯಾರಿಗೂ ಇಲ್ಲ, ಇನ್ಯಾರಿಗೂ ಇಲ್ಲ. ಅದೇನಂದ್ರೆ, ಸುಳ್ಳನ್ನ ಬೇಕಾದರೂ ಹೇಳಿ ನಂಬಿಸಬಹುದಾದವರು ಕಲಾವಿದರು ಮಾತ್ರ, ಇನ್ಯಾರಿಗೂ ಅಲ್ಲ. ಬೇರೆ ಯಾವ ಪ್ರೊಫೆಷನ್ ಅವರು ಸುಳ್ಳು ಹೇಳಕ್ಕಾಗಲ್ಲ. ಲಾಯರ್ಗಳು ಸುಳ್ಳು ಹೇಳ್ತಾರೆ ಅಂತಾರೆ, ಅವ್ರಿಗೊಂದು ಲೆವೆಲ್ಗೆ ಹೇಳ್ಬೇಕು, ಸಿಕ್ಕಾಪಟ್ಟೆ ಹೇಳಕ್ಕಾಗಲ್ಲ. ಡಾಕ್ಟರ್ಗಳು ಸುಳ್ಳು ಹೇಳೋದಾದ್ರೆ ಏನಾಗಲ್ಲಪ್ಪ ಬದುಕಂತೀಯ ಅಂತ ಅಂತಾರೆ, ಅವನೇನು ಬದುಕ್ತಾನೆ ಅಂತ ಗ್ಯಾರಂಟಿ ಇರಲ್ಲ. ಆದ್ರೆ ಕಲಾವಿದರು ಮಾತ್ರ ಏನ್ ಬೇಕಾದ್ರೂ ಸುಳ್ಳು ಹೇಳ್ಬೋದು. ಇಲ್ಲಿ ನಡೆದಿದ್ದನ್ನೇ ಹೇಳ್ತೀನಿ. ಈ ಹಿಂದ್ಗಡೆ ಒಂದು ಪರದೆ ಬಿಟ್ಟವ್ರೆ, ಅದನ್ನ ನೀವು ಕಾಡು ಅಂತ ಒಪ್ಕೊಂಡಿದ್ದೀರಿ, ಅದು ಬೆಟ್ಟ ಅಂತ ಒಪ್ಕೊಂಡಿದ್ದೀರಿ. ಇಲ್ಲೆಲ್ಲ ಒಂದು ಗಿಡ ನಿಲ್ಸಿದ್ರು, ಇದನ್ನ ಕಾಡು ಅಂತ ಒಪ್ಕೊಂಡಿದ್ದೀರಿ. ಕಲಾವಿದರಿಗೆ ಮಾತ್ರ ಯಾವುದಲ್ವೋ ಅದನ್ನು ಒಪ್ಸೋ ಶಕ್ತಿ ಇರುತ್ತೆ. ಇಲ್ಲೆಲ್ಲ ಸ್ಟೇಜ್ ಮೇಲೆ ಒಂದು ನಾಟಕ ನಡೀತಾ ಇರುತ್ತೆ, ಅಯ್ಯೋ ದೇವರೇ ಈ ಬಿರು ಬಿಸಿಲಿನಲ್ಲಿ ನಾನು ಹೇಗೆ ನಡೆಯಲಿ ಅಂತ. ಏರ್ ಕಂಡೀಷನ್ ಹಾಲು ತರಳು ಬಾಳು ಕೇಂದ್ರ. ನೀವ್ಯಾರು ಎಲ್ಲಯ್ಯ ಇದೆ ಬಿಸಿಲು ಅಂತ ಕೇಳೋದೇ ಇಲ್ಲ. ಯಾಕೆಂದ್ರೆ ಹೇಳ್ದವನು ಕಲಾವಿದ. ಈ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಕಾಲಿಡಲಿ ಹೇಗೆ ಅಂತ ಕಾರ್ಪೆಟ್ ಹಾಕಿದ್ದಾರೆ. ನಾವು ಪ್ರಶ್ನೆ ಮಾಡಲ್ಲ. ಪುತಿ ನರಸಿಂಹಾಚಾರ್ಯ ಒಂದು ಪದ್ಯ ಬರ್ತಿದ್ದಾರೆ, ಬಹಳ ಸುಂದರವಾದ ಪದ್ಯ. ವ್ಯಥೆಗಳ ಕಳೆಯುವ ಕಥೆಗಾರ, ನಿನ್ನ ಕಲೆಗೆ ಯಾವುದು ಭಾರ. ಕಥೆಗಾರ ಅಂದ್ರೆ ಕಲೆಗಾರ. ಯಾವುದು ವಿಸ್ತಾರ ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ. ವ್ಯಥೆಗಳ ಕಳೆಯುವ ಕಲೆಗಾರ, ಕಥೆಗಾರ, ಏನೇನಯ್ಯ ಹೇಳ್ತೀಯ ನೀನು?
ಕಪಿಹಾರಿತು ಹೆಗ್ಗಡಲನು ಎಂಬೆ, ಕಡಲನು ಕಡೆದರು ಬೆಟ್ಟದೊಳೆಂಬೆ, ನಿನ್ನೂ ಹೇಗೆ ಹೇರಾಳವ ತುಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ. ಕಪಿಹಾರಿತು ಹೆಗ್ಗಡಲನು ಎಂಬೆ. ಒಂದು ಕೋತಿ ನೂರು ಯೋಜನ ಸಮುದ್ರ ಹಾರಿತು ಅಂತ ಕತೆ ಕಟ್ಟಿದೆ. ಪ್ರಶ್ನೆ ಮಾಡಿದ್ರ ನಾವು? Physiologically is that possible? ಒಂದು ಕೋತಿಗೆ ಸಮುದ್ರ ಹಾರಕ್ಕೆ ಸಾಧ್ಯನಾ? ರೆಕ್ಕೆ ಇದೆಯಾ ಅದಕ್ಕೆ? ಹೆಂಗೆ ಅಂತ ಕೇಳಿದ ನಾವು. ಇಲ್ಲಪ್ಪ, ಹಾರದವನು ಆಂಜನೇಯ ಯಾವ್ದಾದ್ರು. ಯಾಕೆ ಅಂದ್ರೆ ಹೇಳ್ದ ಒಂದು ಕವಿ ವಾಲ್ಮೀಕಿ ಹೇಳಿದ್ರಿಂದ ಐದು ಸಾವಿರ ವರ್ಷ ಪ್ರಶ್ನೆ ಮಾಡಲಿಲ್ಲ. ಯಾವ್ದಾದ್ರು ಪಾರ್ಕಲ್ಲಿ ಬೆಂಚಿ ಬಣ್ಣ ಹೊಡೆದಿರ್ತಾರೆ, ಬಣ್ಣ ಹಸಿಯಾಗಿದೆ ಕೂತ್ಕೋಬೇಡಿ ಅಂತ ಬರೆದಿರ್ತಾರೆ. ನಾವು ಒಂದ್ಸಲ ಮುಟ್ ನೋಡ್ತೀವಿ, ಹೌದಾ ಅಲ್ವಾ? ಆದ್ರೆ ಕೋತಿ ಸಮುದ್ರ ಹಾರ್ತು ಅಂದ್ರೆ ನಾವು ಪ್ರಶ್ನೆ ಮಾಡ. ಯಾಕೆಂದ್ರೆ ಹೇಳಿದ ಒಂದು ಕವಿ, ಇವನಾರೋ ಬಣ್ಣ ಹೊಡೆಯೋನು ಹೇಳಿದ್ರೆ ಟೆಸ್ಟ್ ಮಾಡ್ತೀವಿ. ಕಪಿ ಹಾರಿತು ಹೆಗ್ಗಡಲನ್ನು ಎಂಬೆ, ಕಡಲನ್ನು ಕಡೆದರು ಬೆಟ್ಟಗಳೆಂಬೆ. ಮಂದರ ಪರ್ವತ ತಗೊಂಡು ಅದಕ್ಕೊಂದು ಹಾವು, ವಾಸುಕಿ ಅಂತ ಒಂದು ಹಾವು ಸುತ್ತಕೊಂಡು ಕ್ಷೀರಸಾಗರವನ್ನು ದೇವತೆಗಳು ದಾನವರು ಕಡೆದರು. ಆಮೇಲೆ ಕಾಮಧೇನು, ಕಲ್ಪವೃಕ್ಷ, ಲಕ್ಷ್ಮಿ ಏನೇನೋ ಹುಟ್ಟಿದ್ವು. ಹಿಂಗೆಲ್ಲ ಆಯ್ತದ. Is it practically possible? ನಾವೇನ್ ಕೇಳೋದಿಲ್ಲ, ಯಾಕೆಂದ್ರೆ ಹೇಳ್ದವನೊಬ್ಬ ಕಲಾವಿದ. ಕಲಾವಿದ ಹೇಳಿದ್ಮೇಲೆ ಏನ್ ಬೇಕಂತ ನನಗೆ ಬಹಳ ತಮಾಷೆ ಏನು ಅಂದ್ರೆ, ಪುಣ್ಯಕೋಟಿ ಕಥೆಯ ಘೋಷವಾಕ್ಯವೇ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅನ್ನೋದು ಅಲ್ವಾ? ಸತ್ಯ ತಾನೇ ಹೇಳ್ಬೇಕು. ಹಸು ಮಾತಾಡ್ತದ ಎಲ್ಲರೂ, ಹುಲಿ ಮಾತಾಡ್ತದ ಎಲ್ಲರೂ? ಸುಳ್ಳು ಹೇಳ್ಬಿಟ್ಟು ಸತ್ಯ ಹೇಳೋದು ಹೆಂಗೆ ಹೇಳಿ? ಹಸು ಮಾತಾಡುತ್ತೆ ಅಂತ ಹೇಳೋದೇ ಸುಳ್ಳಲ್ವಾ? ಹುಲಿ ಮಾತಾಡುತ್ತೆ ಅಂತ ಹೇಳೋದೇ ಸುಳ್ಳಲ್ವಾ? ಲಘುವಾಗಿ ಮಾತಾಡ್ತಿದ್ದೀನಿ ನಾನು. ಹರಿಶ್ಚಂದ್ರ ನಾಟಕಕ್ಕೆ ಹೋಗ್ತೀವಿ, ಲೋಹಿತಾಶ್ವನಿಗೆ ಹಾವು ಕಚ್ಚಿಬಿಡುತ್ತೆ. ಚಂದ್ರಮತಿ ಪಾಪ ಓಡಾಡ್ತಾಳೆ, ಅಲ್ಲಿ ಕೂತಿರೋ ಜನ ಎಲ್ಲ ಅಳ್ತಾರೆ. ಆದ್ರೆ ಎಲ್ರಿಗೂ ಗೊತ್ತು ಲೋಹಿತಾಶ್ವ ಸತ್ತಿಲ್ಲ. ಆ ಹುಡುಗ ನೆಕ್ಸ್ಟ್ ಮತ್ತೆ ಬರ್ಬೇಕಲ್ಲ. ಕಚ್ಚಿದ್ದು ಹಾವಲ್ಲ, ಎಲ್ರಿಗೂ ಗೊತ್ತು. ಚಂದ್ರಮತಿ ಅಳ್ತಾ ಇದ್ದಾಳಲ್ಲ, ಗ್ಲಿಸರಿನು ನಿಜ ಅಲ್ಲ, ಅದು ನೀವು ಅಳ್ತಿರೋದು ಸತ್ಯ, ನೀವು ಅಳ್ತಿರೋದು ಸತ್ಯ. ಚಂದ್ರಮತಿಯ ಸಾ ಅಳುವು ನಿಜ ಅಲ್ಲ, ಲೋಹಿತಾಶ್ವನ ಸಾವು ನಿಜ ಅಲ್ಲ, ಕಚ್ಚಿದ ಹಾವು ಅಲ್ಲ, ಅವನು ರಾಜನೂ ಅಲ್ಲ, ಅದು ಕಾಡು ಅಲ್ಲ, ಅದು ನಾವು ಅಳ್ತಿರೋದು ಸತ್ಯ. ಕಲೆ ಮಾಡೋ ಪವಾಡ ಇದು, ಕಲೆ ಮಾಡೋ ಪವಾಡ ಇದು. ನಾನು ಬಹಳ ಲಘುವಾಗಿ ಹೇಳಿದೆ ಬಂಧುಗಳೇ. ಕುವೆಂಪು ಒಂದು ಮಾತು ಹೇಳ್ತಾನೆ, ಕಲೆಯಲ್ಲಿ ಸತ್ಯ ಮೈದೋರುವುದು ಪ್ರತಿಮಾ ವಿಧಾನದಿಂದ ಮಾತ್ರ. ಪ್ರತಿಮಾ ವಿಧಾನ ಅಂದ್ರೆ ಮೇಲ್ನೋಟಕ್ಕೆ ಸುಳ್ಳು ಅಂತ ಅನ್ಸುತ್ತೆ.
ಆದ್ರೆ ಅದರ ಆಳದಲ್ಲಿ ಹೋಗಿ ನೋಡಿದ್ರೆ ಅಲ್ಲೆಲ್ಲ ಸತ್ಯ ಕಾಣಿಸುತ್ತೆ. ಮೇಲಿಂದೇ ಸತ್ಯ ಅಲ್ಲ, ಈಗ ನಡೆದದ್ದೇ ಸತ್ಯ ಅಲ್ಲ. ಪಾಂಡವರು ಅಂತ ಐದು ಜನ ಮಕ್ಕಳಿದ್ರು, ಅವ್ರು ಹಿಂಗೆ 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 ಹುಟ್ಟಿದ್ರು. ಕೌರವರು ಅಂತಿದ್ರು, ಅವ್ರು ನೂರೊಂದು ಜನ, ಅವರೆಲ್ಲ ಕುಡಿಕೆಯಲ್ಲಿ ಹುಟ್ಟುಬಿಟ್ರು. ಕತೆಗಳು ಕತೆ ಅಷ್ಟೇ. ಕಥೆಯ ಆಳದಲ್ಲಿ ಇನ್ನೇನೋ ದನಿ ಇರುತ್ತೆ, ಆ ದನಿ ಹುಡುಕ್ಬೇಕಷ್ಟೇ ನಾವು. ಕತೆ ಅಷ್ಟೇ ಸತ್ಯ ಅಲ್ಲ, ಕಥೆಯ ಮೂಲಕ ಏನ್ ಹೇಳ್ತಿದೀವಿ ಸತ್ಯ. ಅದರಿಂದ ಕಲಾವಿದನಾಗುವ ಒಂದು ಬಹಳ ದೊಡ್ಡ ಪವಾಡ ಏನಂದ್ರೆ, ಏನನ್ನ ಬೇಕಾದ್ರೂ ಹೇಳಿ ಒಪ್ಪಿಸಬಲ್ಲ. ಹಾಗೆ ನೋಡಿದ್ರೆ ಭಾಷೆಗೊಂದು ಬಹಳ ದೊಡ್ಡ ಕಷ್ಟ ಇದೆ. ತನಗನ್ಸಿದ್ನೆಲ್ಲ ಹೇಳಕ್ಕಾಗಲ್ಲ ಭಾಷೆಯಲ್ಲಿ. ಜಗತ್ತಿನ ಯಾವ ಭಾಷೆಯಲ್ಲೂ ತನಗನ್ಸಿದ್ನೆಲ್ಲ ಹೇಳಕ್ಕಾಗಲ್ಲ. ಅದಕ್ಕೆ ಬಹಳ ಜನ ಅಂತಾರೆ, ಏನೋ ನೀನ್ ನೋಡಿದಾಗ ಒಂಥರ ಆಯ್ತದೆ ಅಂತ. ಅದೇನೋ ಒಂಥರ ಆಗ್ಬೇಕಲ್ಲ, ಹೇಳ್ಬೇಕಲ್ಲ, ಅದು ಹೇಳಕ್ ಏನೋ ಅಂತ ಗೊತ್ತಾಗಲ್ಲ. ಈ ಡಾಕ್ಟರ್ ಹತ್ರ ಪೇಷಂಟ್ಗಳು ಇರ್ತಾರೆ, ಚಂದ ಅದು. ಏನ್ ಯಜಮಾನ್ರೆ ಏನ್ ತೊಂದರೆ ಅಂತಾರೆ. ಏನೋ ಡಾಕ್ಟರ್ ಮೂರ್ ದಿವಸದಿಂದ ಒಂಥರ ಆಯ್ತದೆ. ಈಗ ಡಾಕ್ಟರ್ ಬರ್ಕೋಬೇಕಲ್ಲ ಕೇಸ್ ಹಿಸ್ಟ್ರಿ, ಏನ್ ಬರ್ಕೋತಾರೆ? ಅಲ್ಲಪ್ಪ ಒಂಥರ ಆಯ್ತದೆ ಅಂದ್ರೆ ಏನು ಅಂತ ಗೊತ್ತಾಗಲ್ಲ, ಅದು ಹೆಂಗಾಯ್ತದೆ ಹೇಳು. ಅದೇ ಡಾಕ್ಟರ್ ಹಿಂಗೆ ಕೂತಿರ್ತೀನಿ ಒಂಥರ. ಈ ಪ್ರಾಬ್ಲಮ್ ಯಾಕೆ ಅಂದ್ರೆ ಭಾಷೆಯಲ್ಲಿ ಶಬ್ದ ಇಲ್ಲ. ಡಾಕ್ಟ್ರು ಇಲ್ಲಪ್ಪ ಹಂಗೆ ಹೇಳಿದ್ರೆ ಗೊತ್ತಾಗಲ್ಲ, ಏನಾಯ್ತದೆ ಹೇಳು. ಈಗ ನೋಡಿ ಈಗ ಸಾಹಿತ್ಯ ಶುರು ಆಗುತ್ತೆ. ಡಾಕ್ಟ್ರೇ ಕೂತಿರ್ತೀನಲ್ವರ, ಯಾರೋ ಬಂದು ನನ್ನ ಮೈನ ಹಂಗೆ ಬಟ್ಟೆ ಒಗೆದಾಗ ಹಿಂಗೆ ಹೊಡ್ದಂಗೆ ಆಯ್ತದೆ, ನನ್ನ ಹೊಟ್ಟೆ ಒಳಗೆ ಕೈ ಹಾಕಿ ಕಳಿಸ್ದಂಗೆ ಆಯ್ತದೆ, ಕರುಳೆಲ್ಲ ಸೇರಿಸಿ ಹಿಂಡ್ದಂಗೆ ಆಯ್ತದೆ, ಮೈಯೆಲ್ಲ ತಪ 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 ಅಂತ ತಪ್ಪಲ ಬಡಿತಾರೆ, ಆಮೇಲೆ ಒಂಥರ ಉರಿ ಹಾಕ್ಬಿಟ್ಟು ಮ್ಯಾಲ ಕೂರ್ಸ್ಬಿಟ್ಟಂಗೆ ಆಯ್ತದೆ. ಇವೆಲ್ಲ ಸುಳ್ಳಲ್ವಾ? ಇದೆಲ್ಲ ಸುಳ್ಳಲ್ವಾ? ಯಾಕಂದ್ರೆ ಈ ಸುಳ್ಳು ಹೇಳಿದ್ರೆ ನಮ್ಗೆ ಸತ್ಯ ಗೊತ್ತಾಗಲ್ಲ. ಈ ತರ ಸುಳ್ಳು ಹೇಳಿದ್ರೆ ಅವ್ನಿಗೆ ಏನೋ ಒಂದು ಅಂದಾಜು ಆಗಕ್ಕೆ ಶುರು ಆಗುತ್ತೆ, ಡಾಕ್ಟರ್ ಇವ್ನು ಏನಾಗ್ತದೆ ಅಂತ. ನಮ್ಮ ಅನುಭವ ಪ್ರಪಂಚದಲ್ಲಿ ನಮ್ಗೆ ಏನ್ ಸಿಗುತ್ತೋ ಅದನ್ನ ಇಟ್ಕೊಂಡು ನಾವ್ ಹೇಳಕ್ ಶುರು ಮಾಡ್ತೀವಿ. ಯಾರೊಬ್ರು ಸಾಹೇಬ್ರು, ಟ್ಯಾಕ್ಸಿ ಡ್ರೈವರ್, ಅವನು ಡಾಕ್ಟರ್ ಹತ್ರ ಹೋಗಿದ್ದ. ಏನು ಸಾಹೇಬ್ರೆ ಏನು ತೊಂದರೆ ಅಂದ್ರು ಡಾಕ್ಟ್ರು. ಅವನಿಗೆ ಬಿ ಪಿ, ತಲೆ ತಿರುಗ್ತದೆ, ಹೆಂಗ್ ಹೆಂಗೋ ಆಯ್ತದೆ. ಅವ್ನು ಹೇಳ್ದ, ಸರ್ ಹಿಂಗೆ ಕುಂತಿರ್ತೀನಿ ಸರ್, ನೀವ್ ಹಿಂಗೆ ಕೂತಿದ್ದೀರಿ, ನಾನು ಹಿಂಗೆ ಕೂತಿದ್ದೀನಿ, ಇದ್ಕಿದ್ದಂಗೆ ಜಾಕ್ ಹಾಕ್ಬಿಟ್ಟು ಮೇಲೆ ಎತ್ಬಿಟ್ಟಂಗೆ ಆಯ್ತದೆ ಸರ್. ಹಂಗೆ ಹಿಂಗೆ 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 ಆಗ್ತಾ ಇರ್ತದೆ, ಆಮೇಲೆ ಜಾಕ್ ಸ್ಲಿಪ್ ಆಗಿ ಕೆಳಗೆ ಬಿದ್ದಂಗೆ ಆಯ್ತದೆ ಸರ್. ಈಗ ಅವ್ನಿಗೇನೋ ಆಗುತ್ತಲ್ಲ, ಆ ಆಗೋ ಅನುಭವವನ್ನು ತನ್ನ ಅನುಭವ ಪ್ರಪಂಚದಿಂದ ಹೇಳ್ತಾನೆ. ಅವ್ನು ಜಾಕ್ ಹಾಕೋದು ಎತ್ತೋದು ಇವನ್ ಪ್ರಪಂಚ ತರ, ಅವನ ಪ್ರಪಂಚದಿಂದ ಹೇಳ್ತಾನೆ. ಯಾರೋ ರೈತ ಹೋಯ್ತಾನೆ, ಏನು ಯಜಮಾನ್ರೆ ಏನ್ ತೊಂದರೆ ಆಯ್ತದೆ? ಡಾಕ್ಟ್ರೇ ರಾಗಿ ಚೀಲಕ್ಕೆ ರಾಗಿ ತುಂಬಿಟ್ಟು ಬಾಯಿ ಕಟ್ಬಿಟ್ರೆ ಬಿಗಿತದಲ್ಲ, ಬಿಗಿತದ. ಅದು ಅವನ ಅನುಭವ ಪ್ರಪಂಚ. ನಾವೆಲ್ಲರೂ ನಮ್ಮ ನಮ್ಮ ಅನುಭವ ಪ್ರಪಂಚದಿಂದ ಮಾತಾಡ್ತೀವಿ. ಟ್ಯಾಕ್ಸಿ ಡ್ರೈವರ್ಗೆ ಮಗು ಆಯ್ತಂತೆ, ನರ್ಸು ಮಗುನ ಹೊರಗಡೆ ಎತ್ಕೊಂಡ್ಬಂದ್ರು. ಹೆಂಗೈತೆ ಮಗು? ಏಯ್ ಸೋರೂಮ್ ಗಾಡಿ ಇದ್ದಂಗೈತೆ.
ಪಾಪ ಅದೇ ಟ್ಯಾಕ್ಸಿ ಓಡಿಸಿ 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 ಶೋರೂಮ್ ಗಾಡಿ ಇದ್ದಂಗೆ ಐತೆ. ನಾವೆಲ್ಲರೂ ನಮ್ಮ ನಮ್ಮ ಅನುಭವ ಪ್ರಪಂಚದಿಂದ ಮಾತಾಡ್ತೀವಿ. ಆದ್ರೆ ಮಗು ಅನ್ನೋದು ಶೋರೂಮ್ ಗಾಡಿ ತರ ಇಲ್ಲ. ಅವನು ಹೇಳಿದಾಗ ಇವನು ಹೇಳ್ತಿರೋದು ಅವನ ಹಿನ್ನೆಲೆ ಗೊತ್ತಾಗುತ್ತೆ, ಇವ್ನು ಯಾಕೆ ಹಿಂಗೆ ಹೇಳ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ಭಾಷೆಗಿರೋದು ಅದೇ ಸಾಮರ್ಥ್ಯ, ಶಕ್ತಿ. ಬಂಧುಗಳೇ, ನಾವಿಲ್ಲಿ ಇದ್ದೀವಲ್ಲ, ಇಲ್ಲಿ ಜಡ್ಜಿದ್ದಾರೆ, ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ ಅಂತೆಲ್ಲ ಪ್ರಮಾಣ ಮಾಡಲ್ಲ, ಸುಳ್ಳೇ ಹೇಳ್ತೀವಿ, ಸುಳ್ಳನ್ನೇ ಹೇಳುತ್ತೇವೆ, ಸಾಧ್ಯವಾದಷ್ಟು ಒಳ್ಳೆ ಸುಳ್ಳನ್ನು ಹೇಳ್ತೀವಿ, ಸಾಧ್ಯವಾದಷ್ಟು ಚಂದ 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 ಸುಳ್ಳುಗಳನ್ನ ಹೇಳ್ತೀವಿ. ಇದು ಹಿಂಗೆ ಅಂತಿಲ್ಲ. ಯಾಕಂದ್ರೆ ಸುಳ್ಳಿಲ್ಲದೆ ಸತ್ಯ ಸ್ಥಾಪನೆ ಸಾಧ್ಯ ಇಲ್ಲ. ಒಂದು ಫಿಲಾಸಾಫಿಕಲ್ ಲೆವೆಲ್ ಅಲ್ಲಿ ಸುಳ್ಳಿಲ್ಲದೆ ಸತ್ಯ ಸ್ಥಾಪನೆ ಸಾಧ್ಯ ಇಲ್ಲ. ಯಾಕಂದ್ರೆ ಕತ್ತಲಿಲ್ಲದೆ ಇದ್ರೆ ಬೆಳಕೇನು ಅಂತ ಗೊತ್ತಾಗಲ್ಲ. ನಿಮ್ಗೆ ಗೊತ್ತಲ್ವಾ, ಬೀಜ ಮೊಳೆಯೋದು ಕತ್ತಲಲ್ಲಿ, ಬೆಳಕಲ್ಲಿ ಮೊಳೆಯೋಕ್ಕಾಗಲ್ಲ. ಮಗು ಗರ್ಭದಲ್ಲಿ ಬೆಳೆಯೋದು ಕತ್ತಲಲ್ಲಿ, ಬೆಳಕಲ್ಲಿ ಬೆಳೆಯೋಕ್ಕಾಗಲ್ಲ. ಆದ್ರಿಂದ ಕತ್ತಲು ಬೆಳಕು ಎಲ್ಲ ಇರುತ್ತೆ, ಸುಳ್ಳು ಸತ್ಯ ಎಲ್ಲ ಇರ್ತದೆ. ಆದ್ರೆ ಅಪಾಯಕಾರಿಯಾದಾಗ ಮಾತ್ರ ಸುಳ್ಳುಗಳು ಕಷ್ಟ. ಇಲ್ಲದೇ ಇದ್ರೆ ಸಾಹಿತ್ಯವೆಲ್ಲ ಸುಳ್ಳೇ ಅಲ್ವಾ? ಆದ್ರೆ ಎಂಥ ರೋಚಕವಾದ ಪ್ರಪಂಚ ಅದು. ನಾನು ಯಾವಾಗಲೂ ಒಂದು ತಮಾಷೆ ಮಾಡ್ತಿರ್ತೀನಿ. ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದೊಂದು ಹಾಡಿದೆ, ಈ ಹಾಡನ್ನು ಕೇಳಿದ್ದೀರಿ. ಯಾರೋ ಹೆಣ್ಮಗಳು ಗಂಡನ ಕಾಗದ ಬರೀತಾಳೆ, ಅವಳು ತವ್ರ ಮನೆಗೆ ಹೋಗಿದ್ದಾಳೆ, ಬಹಳ ದಿವಸದಿಂದ ಬಂದಿಲ್ಲ ಬಂದಿಲ್ಲ ಅಂತ ಗಂಡ ಬೇಜಾರು ಮಾಡ್ಕೊಂಡಿದ್ದಾನೆ. ಆ ಕಾಲ ಈಗಿನ ಕಾಲದಲ್ಲಿ ಹೆಂಡತಿ ತವ್ರ ಮನೆಗೆ ಹೋಗಿ ಗಂಡನ ಮನೆಗೆ ಬರ್ದೇ ಇದ್ರೆ ಗಂಡ ಬೇಜಾರು ಮಾಡ್ಕೊಳ್ಳೋನು ಆವಾಗಲ್ಲ. ಈಗ ಹೋಗೋವಾಗ ಕಳ್ಸ್ಕೊಡ್ತಾನೆ, ಇದ್ ಬಾ, ಅಪರೂಪಕ್ಕೆ ಹೋಯ್ತಾ ಇದೀಯ, ಒಂದು ಆರು ತಿಂಗಳು ಇದ್ದು ಬಾ, ಏನ್ ಅರ್ಜೆಂಟ್ ಇಲ್ಲ ಅಂತ. ಇಲ್ಲಿ ಮನೆಯವ್ರಿಗೆಲ್ಲ ಫೋನ್ ಮಾಡ್ಬಿಡ್ತಾಳೆ, ಇಲ್ಲ ಮನೇಲಿ ಅವಳು ಮಜಾ ಮಾಡ್ಬೋದು ಬನ್ನಿ ಮನೆಗೆ ಅಂತ ಹೇಳ್ತಾರೆ. ಈ ಕಾಲ ಬದಲಾಗಿದೆ. ಆವಾಗ ಹಿಂದಿನ ಕಾಲದಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಪದ್ಯ ಬರೆದ ಕಾಲದಲ್ಲಿ ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ, ಗಂಡನ ಪತ್ರ ಬರೀತಾಳೆ. ಬಹಳ ಸುಂದರವಾದ ಹಾಡದು. ಈಗಾಗಲೇ ಒಂದು ಐವತ್ತು ವರ್ಷದಿಂದ ಹಾಡು ಕೇಳ್ಕೊಂಡು ಬಂದಿದ್ದೀವಿ, ಚಂದವಾದ ಹಾಡು. ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಒರೆಯ ನೆಟ್ಟು, ನಿಮ್ಮ ನೆನಪೇ ನನ್ನ ಹಿಂಡುವುದು ಹಗಲಿನಲಿ, ಇರುಳಿನಲಿ ಕಾಣುವುದು ನಿಮ್ಮ ಕನಸು. ಏನ್ ಶುರು ಆಗುತ್ತೆ. ಒಂದ್ ಚರಣ ಇದೆ, ನೀವು ಕೇಳಿದ್ದೀರಿ. ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದು ನಾನು ಬಲ್ಲೆ, ನಾಳೆ ಮಂಗಳವಾರ ಮಾರನೆಯ ದಿನ ನವಮಿ, ಆಮೇಲೆ ನಿಲ್ಲುವೆನೇ ನಾನು ಇಲ್ಲಿ. ಕೇಳಿದಿರಲ್ವ ಈ ಹಾಡು? ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದು ನಾನು ಬಲ್ಲೆ ಅಂತ ಕೆ ಎಸ್ ನರಸಿಂಹಸ್ವಾಮಿ ಪದ್ಯ ಬರೆದು ಎಂಬತ್ತು ವರ್ಷ ಆಯ್ತು. ಚಿತ್ರದುರ್ಗಕ್ಕೂ ಮೈಸೂರಿಗೂ ರೈಲ್ವೆ ಟ್ರ್ಯಾಕ್ ಇಲ್ಲ.
ಅದು ದಿವಸ ಬೇರೆ ರೈಲ್ ಬರ್ತದೆ ಅಂತ ಅದೆಲ್ಲಿ ಬಂತು ಅಂತ ಗೊತ್ತಿಲ್ಲ. ನಾನು ಹೇಳೋದು ಡಿಪಾರ್ಟ್ಮೆಂಟ್ ಅವ್ರು ಬಿಟ್ಟಿರೋ ರೈಲಲ್ಲ ಇದು, ಕವಿ ಬಿಟ್ಟಿರೋ ರೈಲು. ಅವ್ರು ಎಲ್ಲಿಂದ ಎಲ್ಲ ಬೇಕಾದ್ರೂ ರೈಲ್ ಬಿಡ್ತಾರೆ. ನಾವು ಇಷ್ಟು ವರ್ಷ ಹಾಡು ಕೇಳಿದೀವಿ, ಚಿತ್ರದುರ್ಗದಿಂದ ದಿವಸ ಮೈಸೂರು ರೈಲ್ ಬರ್ತದ, ಎಲ್ಲಿ ಬರ್ತದೆ ನಾವು ಕೇಳೋದೇ ಇಲ್ವಲ್ಲ. ಯಾಕಂದ್ರೆ ಹೇಳಿದವ್ರು ಕವಿ, ಕವಿ ಹೇಳ್ಬಿಟ್ರೆ ನೀವೇನ್ ಬೇಕಾದ್ರೂ ಒಪ್ಬಿಡ್ತೀರಿ, ಅಪ್ರೂವ್. ಇವ್ರು ಇವ್ರೆಷ್ಟೋ ಪರವಾಗಿಲ್ಲ, ಗೋಪಾಲಕೃಷ್ಣ ಅಡಿಗೆ ಅವ್ರ ಪದ್ಯ ಬರೋದು ನಕ್ಷತ್ರ ಲೋಕಕ್ಕೂ ಬಿಟ್ಟೆ ರೈಲು ಅಂತ. ಇವ್ರ ಪಾಪ ಇಲ್ಲಿ ಚಿತ್ರದುರ್ಗ ಮೈಸೂರು ಓಡಾಡಿಸ್ತಾವ್ರೆ, ಅವ್ರು ನಕ್ಷತ್ರ ಲೋಕಕ್ಕೂ ರೈಲ್ ಬಿಟ್ಟಿದ್ದಾರೆ. ಅದರಿಂದ ಈ ಜಗತ್ತಿನಲ್ಲಿ ಸುಳ್ಳುಗಳು ಇವೆ, ಸತ್ಯಗಳು ಇವೆ. ಎಷ್ಟೋ ಸಲ ಸುಳ್ಳುಗಳು ಸತ್ಯ ಸ್ಥಾಪನೆ ಮಾಡೋಕ್ಕಿರ್ತವೆ. ಸತ್ಯ ಯಾಕಿರುತ್ತೆ ಅಂದ್ರೆ ಸುಳ್ಳು ಯಾವುದು ಅಂತ ಹೇಳೋಕ್ಕಿರುತ್ತೆ. ಇದು ಫಿಲಾಸಫಿ. ಬಂಧುಗಳೇ,
ನೀವು ಬ್ರೋ.
ತರಳಬಾಳು ಜಗದ್ಗುರು ಬೃಹನ್ಮಠ.